ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮವ್ರು ಚೆನ್ನಾಗಿದ್ದಾರೆ. ನೀವು ಮತ್ತು ನಿಮ್ಮವ್ರು ಹೇಗಿದ್ದೀರಾ ಅಂತ ಹೇಳ್ತಾ let's begin the video. So 2-3 ದಿವಸ ಆಯಿತು ಬಿಗ್ ಬಾಸ್ ವಿಡಿಯೋ ಮಾಡಿಲ್ಲ. ನಾನೇನು ಅಂದ್ಕೊಂಡೆ ಅಂದರೆ ಬಿಗ್ ಬಾಸು ನಡೀತಾ ಇಲ್ಲ ಅಂತ. ಸೊ ಇದ್ದ ಎಪಿಸೋಡ್ಗಳನ್ನ ನಾವು ತೋರಿಸ್ತಾ ಇದ್ದಾರೆ ಅಂತ ನಾನು ಅಬ್ಸರ್ವೇಷನ್ ಮಾಡಿರಲಿಲ್ಲ. ಸೊ ಆಮೇಲೆ ಏನಾಯಿತು ಅಂದರೆ ಬಿಗ್ ಬಾಸ್ ಎಪಿಸೋಡ್ಗಳನ್ನೆಲ್ಲ ನೋಡಿದೆ ನಾನು. ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ ಮ್ಯಾನಿಪುಲೇಟ್ ಅಂದರೆ ನಮ್ಮ kicchasudeep ಅವರ ನಿರೂಪಣೆ ಎಷ್ಟರ ಮಟ್ಟಿಗೆ ಮ್ಯಾನಿಪುಲೇಟ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ kicchasudeep ಅವರು ಅಶ್ವಿನಿ ಗೌಡ ಆಗಿರ್ಬೋದು, ಜಾಹ್ನವಿ ಅವರು ಆಗಿರ್ಬೋದು, ಅವರ ಬಗ್ಗೆ ಮಾತೇ ಆಡ್ತಾ ಇಲ್ಲ. ಅವರ ಪಾರ್ಶಾಲಿಟಿ ನಿರೂಪಣೆ ಎಲ್ಲ ಸೀಸನಲ್ಲೂ ನಡೀತಾ ಇದೆ, ಈ ಸೀಸನಲ್ಲೂ ಮುಂದುವರಿಯಿತು ಅಂತ ನನ್ನ ಒಂದು ಅನಿಸಿಕೆ. ಇಲ್ಲಿ ಇವರು ಮಾತಾಡಬೇಕಾಗಿರೋದು ಒಂದು ಅಶ್ವಿನಿ ಗೌಡ ಅವರಿಗೆ ಮತ್ತು ಜಾಹ್ನವಿ ಅವರಿಗೆ ಕರೆಕ್ಟಾಗಿ ಹೇಳ್ಬೋದಿತ್ತು. ಅಶ್ವಿನಿ ಅವರೇ, ಬಿಗ್ ಬಾಸ್ ಅವರು ಒಂದು ರೂಲ್ಸ್ ಕೊಟ್ಟಿದ್ರು ಸುದಿ ಅವರಿಗೆ, ಅದನ್ನು ನೀವು ಫಾಲೋ ಮಾಡಬೇಕಿತ್ತು ಅಂತ. ಬಟ್ ಅವ್ರು ಹೇಳೋದೇ ಇಲ್ಲ. ಸೊ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಪಾರ್ಶಾಲಿಟಿ ಮಾಡುವುದು ನಿರೂಪಣೆ kicchasudeep ಅವರದ್ದು ಈ ಸೀಸನ್ ಅಲ್ಲೂ ಕಂಟಿನ್ಯೂ ಆಗ್ತಾ ಇದೆ ಅಂತ ನನ್ನ ಒಂದು ಅನಿಸಿಕೆ. ಸೊ kicchasudeep ಅವರ ನಿರೂಪಣೆ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ಅಸಮಾಧಾನ ಇದ್ರೆ ನನ್ನ ಹಾಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೇನೆ. ಯಾಕಂದ್ರೆ ಫಿಲ್ಟರ್ ಇಲ್ಲದೆ ಮಾತಾಡಬೇಕು ಅಂತ ಇವತ್ತು ಆಕ್ಚುಲಿ ಧ್ರುವ ಅವರಿಗೆ ಒಂದು ಇನ್ಸಲ್ಟ್ ಮಾಡಿದ ರೀತಿಯಲ್ಲಿ ಮಾತಾಡಿದ್ರು. ಇದು ಇನ್ಸಲ್ಟ್ kicchasudeep ಅವರು ಯಾರ್ಯಾರಿಗೆ ಟಾಂಗ್ ಕೊಡಬೇಕು ಅವ್ರು ಟಾಂಗ್ ಕೊಡೋದು ಇದು ಮೊದಲಲ್ಲ. ನಿಜವಾಗ್ಲೂ ಅವರಿಗೆ ದಮ್ ಇದ್ರೆ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಅವರಿಗೆ ಮಾತಾಡಲೇಬೇಕಿತ್ತು, 100% ಮಾತಾಡಲೇಬೇಕಿತ್ತು. ಯಾಕಂದ್ರೆ ಬಿಗ್ ಬಾಸ್ ಕೊಟ್ಟಂತಹ ರೂಲ್ಸ್ ಅನ್ನ ಫಾಲೋ ಮಾಡದೇ ಇದ್ದಿದ್ದು ಅವರಿಬ್ಬರೇ. ಸೊ ಮ್ಯಾನಿಪುಲೇಟ್ ಅವರು ರಕ್ಷಿತಾ ಶೆಟ್ಟಿ ಅವರನ್ನ ಮ್ಯಾನಿಪುಲೇಟ್ ಮಾಡಿದ್ರು. ಸೊ ಇಲ್ಲಿ ಸ್ಟ್ಯಾಂಡ್ ತಗೊಂಡಿದ್ದು ಧನುಷ್ ಮತ್ತು ಧ್ರುವಂತ್ ಅವರು ಸ್ಟ್ಯಾಂಡ್ ತಗೊಂಡಿದ್ರು. ಅವರ ಬಗ್ಗೆ ಅವರಿಗೆ ಇದು ಮಾಡುವ ರೀತಿಯಲ್ಲಿ, ಅಂದ್ರೆ ಡಿಮೋಟಿವೇಟ್ ಮಾಡುವ ರೀತಿಯಲ್ಲಿ ನಿರೂಪಣೆ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು Bigg Boss teams, Colors Kannada, Kichcha Sudeep ಅವರನ್ನು ಬಿಟ್ಟು ಬೇರೆ ನಿರೂಪಣೆ ಮಾಡುವವರು ತುಂಬಾ ಜನ ಇದ್ದಾರೆ ಕನ್ನಡ ಇಂಡಸ್ಟ್ರಿಯಲ್ಲಿ. ಒಂದು ಟೈಮಲ್ಲಿ ನಾನೇ ಹೇಳಿದ್ದೆ kicchasudeep ಅವರನ್ನು ಬಿಟ್ಟು ಬೇರೆ ಯಾರು ನಿರೂಪಣೆ ಮಾಡೋಕ್ಕಾಗಲ್ವೋ ಆಗಲ್ಲ ಅಂತ. ಬಟ್ ಏನೋ ಇವಾಗ ಒಂದು ಬಿಗ್ ಬಾಸ್ ನೋಡ್ತಾ ಇದ್ದರೆ ತುಂಬ ಬೇಜಾರಾಗ್ತಾ ಇದೆ ನನಗೆ. ಸೊ ಇಷ್ಟೆಲ್ಲದರ ನಡುವೆ ನನಗೆ ಒಂದು ನಗು ಬಂದಿದ್ದು ಏನು ಅಂದರೆ, ರಕ್ಷಿತಾ ಶೆಟ್ಟಿ ಅವರು ಮಂಜು ಭಾಷಿಣಿ ಆಗಿರ್ಬೋದು ಅಥವಾ ಧನುಷ್ ಅವರಾಗಿರ್ಬೋದು, ಅವರನ್ನೆಲ್ಲ ಬೀಟ್ ಮಾಡಿ ಫಸ್ಟ್ ಪ್ಲೇಸ್ ತಗೊಂಡ್ರು ಅಂತ. ನನಗೆ 100% ಗೊತ್ತಿತ್ತು ನಮ್ಮ ಅಶ್ವಿನಿ ಗೌಡ ಅವರು ಸೇಫ್ ಆಗ್ತಾರೆ, ಜಾಹ್ನವಿ ಅವರು ಸೇಫ್ ಆಗ್ತಾರೆ ಅಂತ.
ಬಟ್ ಇಲ್ಲಿ ಫನ್ ಆಗಿರೋದು ಏನು ಅಂದರೆ, ಕರೆಕ್ಟಾಗಿ ಬಿಗ್ ಬಾಸ್ ಯಾರೆಲ್ಲ ನೋಡ್ತಾ ಇದ್ದೀರೋ ಅವರು ಈ ಮಾತನ್ನು ಅಗ್ರಿ ಮಾಡ್ತಾರೆ. ಬಿಗ್ ಬಾಸ್ಗೆ ಬೇಕಾಗಿರೋದು ಯಾರು ಕರೆಕ್ಟಾಗಿ ಜಗಳ ಮಾಡ್ತಾರೆ, ಯಾರು ಅವರು ಒಂದು ಟಾಂಟ್ಗೆ ಟಾಂಟ್ ಕೊಡ್ತಾ ಇರ್ತಾರೆ, ಅವರನ್ನು ಅವರು ಕಳಿಸೋದೇ ಇಲ್ಲ. ಸೊ ಲಾಸ್ಟ್ ಸೀಸನಲ್ಲಿ ಜಗದೀಶ್ ಅವರನ್ನ ಇಟ್ಕೊಳ್ಬೋದಿತ್ತು. ಇವಾಗಿನ ಸೀಸನನ್ನು ಕಂಪೇರ್ ಮಾಡಿದರೆ ಲಾಸ್ಟ್ ಸೀಸನ್ನಲ್ಲಿ ಲಾಯರ್ ಜಗದೀಶ್ ಅವರನ್ನ ಇಟ್ಕೊಳ್ಬೋದಿತ್ತು. ಈ ಸೀಸನ್ ಅಲ್ಲಿ ಅಶ್ವಿನಿ ಗೌಡ ಅವರು ಸುದಿ ಅವರನ್ನ, ಇವಾಗ ನೋಡಿ ಕ್ಯಾಕ್ರೋಚ್ ಸುದಿ ಅವರಿಗೆ ಅಷ್ಟು ಉಗ್ದ್ರು kicchasudeep ಅವರು. ನಿಜವಾಗ್ಲೂ ಪ್ರಾಬ್ಲಮ್ ಆಗಿದ್ದು ಎಲ್ಲಿ? ಪ್ರಾಬ್ಲಮ್ ಆಗಿದ್ದು ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಅವರು ಅವರ ಒಪೋಸಿಟ್ ಆಗಿದ್ರು. ಸೊ ಅದನ್ನ ಇವರು kicchasudeep ಅವರು ಪರವಾಗಿ ಮಾತಾಡಿದ್ರು ಇವರು ಅಶ್ವಿನಿ ಗೌಡ ಅವರಿಗೆ. ಸೊ ಲಾಸ್ಟ್ ವೀಕು ಕೂಡ ಹಾಗೆ, ಅಂದ್ರೆ ಎಲ್ಲ ಮನೆಯವರು ಅಶ್ವಿನಿ ಗೌಡ ಅವರಿಗೆ ಆಪೋಸಿಟ್ ಇದ್ರು ಕೂಡ ಆ ರಾಜಮಾತೆ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ರು. ಅದನ್ನು ಕೂಡ ಇವರು ಒಂದು ಕಡೆ ಪರವಾಗಿ ಮಾತಾಡಿದ್ರು. ಸೊ ಇಷ್ಟೇ ಮಾತಾಡಬೇಕು ಅಂತ ಇದ್ದಿದ್ರೆ ಅವರನ್ನೇ ಥರ್ಡ್ ವೀಕ್ ವಿನ್ನರ್ ಅಂತ ಘೋಷಿಸ್ಬಿಡ್ಲಿ ಅಲ್ವಾ? ಸುಮ್ಮನೆ ಯಾಕೆ ಇಷ್ಟೊಂದು ಡ್ರ್ಯಾಗ್ ಆಗಿ ಎಳೀತಾರೆ ಅಂತ ಗೊತ್ತಾಗೋದಿಲ್ಲ. ಸೊ ನಾನು ಏನೋ ಒಂದು ಇಂಟ್ರೆಸ್ಟಲ್ಲಿ ಬಿಗ್ ಬಾಸ್ ಈ ಸರಿ ಒಂದು ಬಿಗ್ ಬಾಸ್ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಮೇ ಬಿ 2 ವೀಕಲ್ಲೇ ಫ್ಲಾಪ್ ಶೋ ಆಯಿತು ಅಂತ ನನ್ನ ಒಂದು ಅನಿಸಿಕೆ. ಸೊ ಬಿಗ್ ಬಾಸ್ ಒಂದು ಪದೇ ಪದೇ ಒಂದು kicchasudeep ಅವರು ಹೇಳೋದು ನೋಡಿದ್ರೆ ಮಾಸ್ ಎಲಿಮಿನೇಷನ್ ಆಗಿರ್ಬೋದು ಅಥವಾ ಜಂಟಿ ಜಂಟಿಯಾಗಿ ಹೋಗ್ಬೋದು ಅಂತ ಆಗಿರ್ಬೋದು, ಎಲ್ಲವನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಒಂದು ಒಬ್ಬರ ಪ್ರಾಬ್ಲಮಿಂದ ಇನ್ನೊಬ್ರು ಹೋಗ್ತಾ ಇದ್ದಾರೆ. ಸೊ ಬಿಗ್ ಬಾಸ್ಗೆ ಒಂದು ಆಫರ್ ಸಿಗೋದೇ, ಅಂದರೆ ಒಂದು ಆಪರ್ಚುನಿಟಿ ಸಿಗೋದೇ ಒಂದು ಅಪರೂಪ. ಸೊ ಈ ಆಪರ್ಚುನಿಟಿ ಹೇಗಾಗ್ತಾ ಇದೆ ಅಂದರೆ ಒಬ್ಬರಿಂದ ಒಬ್ಬರ ತಪ್ಪಿಂದ ಇನ್ನೊಬ್ರು ಹೋಗ್ತಾ ಇರೋದು ಎಲ್ಲೋ ಒಂದು ಕಡೆ ತುಂಬ ಒಂದು ಬೇಜಾರಾಗ್ತಾ ಇದೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ ಅಂತ. ಸೊ ನಾಳೆ ಎಪಿಸೋಡ್ ಜೊತೆ ಮತ್ತೆ ಸಿಗೋಣ ಅಂತ ಹೇಳ್ತಾ take care, bye bye, good night.